ಭಾರತದ ಮುಸ್ಲಿಮರ ಓಲೈಕೆಗೆ ಮುಂದಾಯ್ತಾ ಆರ್ ಎಸ್ ಎಸ್? ಮುಸ್ಲಿಮರು ಅಂದ್ರೆ ದ್ವೇಷ ಕಾರೋ ಭಾಗವತ್ ಅವರು ಹೀಗೆ ಹೇಳಿದ್ ಯಾಕೆ ಅಂತ ಗೊತ್ತಾ? ಮುಸ್ಲಿಮರ ಮೇಲೆ ಭಾಗವತ್ ಅವರು ಸಡನ್ ಆಗಿ ಯಾಕೆ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದಾರೆ? ಮುಸ್ಲಿಮರ ಓಲೈಕೆಗಾಗಿ ಏನಾದ್ರೂ ಮುಂದಾದ್ರ ಮೋಹನ್ ಭಾಗವತ್ ಅವರು? ಇದ್ರ ಹಿಂದಿರೋ ಷಡ್ಯಂತ್ರ ಏನು? ನಮಸ್ಕಾರ, ನಾನು ಸಪ್ನಾ. ರಾಮನ ಜನ್ಮಭೂಮಿಯಲ್ಲಿ ರಾಮನ ವಿಗ್ರಹ ಪ್ರತಿಷ್ಠಾಪನೆ ಆದ ನಂತರ ಭಾರತಕ್ಕೆ ನಿಜವಾದ ಅರ್ಥದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದ ಆರ್ ಎಸ್ ಎಸ್ನ ಮುಖ್ಯಸ್ಥ ಮೋಹನ್ ಭಾಗವತ್ ಇದೀಗ ಮುಸ್ಲಿಮರ ಓಲೈಕೆಗೆ ಮುಂದಾಗಿದ್ದಾರೆ. ಹೌದು, ದೆಹಲಿಯಲ್ಲಿ ನಡೀತಾ ಇರೋ ಆರ್ ಎಸ್ ಎಸ್ ಶತಮಾನೋತ್ಸವದ ಮೂರನೇ ದಿನದ ಸಭೆಯಲ್ಲಿ ಮಾತನಾಡಿರೋ ಅವರು, ಭಾರತಕ್ಕೆ ಮುಸ್ಲಿಂ ಧರ್ಮ ಯಾವಾಗ ಬಂದಿತೋ ಆಗ್ಲೇ ಅದು ಭಾರತದ ಭಾಗ ಆಗಿದೆ. ಭಾರತದಲ್ಲಿ ವಾಸಿಸೋ ಮುಸ್ಲಿಮರು ಕೂಡ ಈ ದೇಶದ ನಾಗರಿಕರು. ಇಸ್ಲಾಂ ಕಣ್ಮರೆ ಆಗ್ತಾ ಇದೆ ಅಂತ ಹೇಳೋರು ಹಿಂದೂ ಚಿಂತನೆಯನ್ನ ಸರಿಯಾಗಿ ಅರ್ಥೈಸಿಕೊಂಡಿಲ್ಲ ಅಂತ ಹೇಳಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, ಇಲ್ಲಿ ವಾಸಿಸ್ತಾ ಇರೋ ಮುಸ್ಲಿಮರು ಕೂಡ ಭಾರತದ ನಾಗರಿಕರಾಗಿದ್ದಾರೆ, ಅವ್ರಿಗೂ ಉದ್ಯೋಗ ಬೇಕು. ಮುಸ್ಲಿಮರಿಗೆ ಉದ್ಯೋಗವನ್ನ ಒದಗಿಸೋದಕ್ಕೆ ಬಯಸೋರು ಈ ದೇಶದಲ್ಲಿನ ಮುಸ್ಲಿಮರಿಗೆ ಉದ್ಯೋಗವನ್ನ ನೀಡಬೇಕು, ಹೊರಗಿನವರಿಗಲ್ಲ ಅಂತ ಹೇಳಿದ್ದಾರೆ ಅಂತ live ಮಿಂಟ್ ಡಾಟ್ ಕಾಮ್ ವರದಿಯನ್ನ ಮಾಡಿದೆ. ಮುಂದುವರೆದು ಅಕ್ರಮ ಒಳನುಸುಳುವಿಕೆಯನ್ನ ತಡಿಬೇಕು, ಅದಕ್ಕಾಗಿ ಸರ್ಕಾರ ಅಗತ್ಯ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅಂತಾನು ಕೂಡ ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, ಆರ್ ಎಸ್ ಎಸ್ ಸ್ಥಾಪನೆಯಾಗಿ ನೂರು ವರ್ಷಗಳು ಆಗ್ತಾ ಇರುವಾಗ ಪ್ರಧಾನಿ Narendra Modi ಸ್ವಾತಂತ್ರ್ಯ ದಿನದಂದು ದೆಹಲಿಯ ಕೆಂಪು ಕೋಟೆಯಲ್ಲಿ ನಿಂತ್ಕೊಂಡು ಆರ್ ಎಸ್ ಎಸ್ ಅನ್ನ ಶ್ಲಾಘಿಸಿದ್ರು. ಇದು ತೀವ್ರ ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಇದಕ್ಕೆ ಕಾರಣ ಭಾರತೀಯ ಜನತಾ ಪಕ್ಷ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಡುವಿನ ಆಂತರಿಕ ಬಿಕ್ಕಟ್ಟು. ಈ ಬಿಕ್ಕಟ್ಟು ಆರಂಭವಾಗಿ ಒಂದು ವರ್ಷಕ್ಕೂ ಅಧಿಕ ಕಾಲ ಆಗಿದೆ. ಈ ನಡುವೆ ಆರ್ ಎಸ್ ಎಸ್ನ ಮುಖ್ಯಸ್ಥ ಮೋಹನ್ ಭಾಗವತ್ ಇದೀಗ ಎರಡನೇ ಬಾರಿಗೆ ಸೌಹಾರ್ದತೆಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸದಾ ಮುಸ್ಲಿಮರ ವಿರುದ್ಧ ಕೆಂಡಕಾರೋ ಭಾಗವತ್ ಇದೀಗ ಮುಸ್ಲಿಮರ ಓಲೈಕೆಗೆ ಮುಂದಾಗಿದ್ದಾರೆ. ಹುಟ್ಟುತ್ತಾನೆ ಕೋಮುವಾದಿ ಸಿದ್ಧಾಂತವನ್ನ ಬಿತ್ತೋದಕ್ಕೆ ಈ ಆರ್ ಎಸ್ ಎಸ್ ಆರಂಭ ಮಾಡಿತ್ತು. ಸಂವಿಧಾನದ ಪ್ರಸ್ತಾವನೆಯ ಜೀವಾಳ ಹಾಗೂ ಹೃದಯನೇ ಆಗಿರೋ ಜಾತ್ಯತೀತ ಹಾಗೂ ಸಮಾಜವಾದಿ ಪದಗಳನ್ನ ತೆಗೆದುಹಾಕಬೇಕು ಅಂತ ಒತ್ತಾಯವನ್ನ ಮಾಡಿತ್ತು. ಇನ್ನೂ ಒಂದ್ ಸ್ಟೆಪ್ ಮುಂದೆ ಹೋಗಿ ಅಧಿಕಾರಕ್ಕೇನಾದ್ರೂ ಏರಿದ್ರೆ ಸಂವಿಧಾನವನ್ನೇ ನಾವು ಬದಲು ಮಾಡ್ತೀವಿ ಅಂತ ಹೇಳೋ ಇವರುಗಳು ಸದಾ ಮುಸ್ಲಿಂ ಸಮುದಾಯದ ವಿರುದ್ಧ ಕೆಂಡ ಕಾರ್ತಾನೆ ಇವೆ. ಇನ್ನೂ ಹೇಳ್ಬೇಕಂದ್ರೆ ಭಾರತ ದೇಶಕ್ಕೆ ಇಂದು ಅತಿ ಹೆಚ್ಚು ಮಾರಕವಾದ, ಅತಿ ಹೆಚ್ಚು ವಿನಾಶಕಾರಿಯಾದ ಸಂಗತಿ ಯಾವುದು ಅಂದ್ರೆ ಅದು ಆರ್ ಎಸ್ ಎಸ್ನ ಸಿದ್ಧಾಂತ. ಹೌದು, ಈ ಆರ್ ಎಸ್ ಎಸ್ ಮತ್ತು BJP ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಭಾರತೀಯ ಜನತಾ ಪಕ್ಷ ಈ ಸಂಸ್ಥೆಯ ರಾಜಕೀಯ ಮುಖ ಆಗಿದೆ. ಕೋಮುದ್ವೇಷ ಹರಡೋದು, ಸಮಾಜದಲ್ಲಿ ಅಶಾಂತಿಯನ್ನ ಉಂಟು ಮಾಡೋದು, ಧರ್ಮಗಳ ಮಧ್ಯೆ ಕಿಡಿ ಹಚ್ಚೋದೇ ಆರ್ ಎಸ್ ಎಸ್ನ ಪ್ರಮುಖ ಅಜೆಂಡಾ ಆಗಿದೆ. ಆರ್ ಎಸ್ ಎಸ್ ಅನ್ನು ಬಲಪಂಥೀಯ ಸಂಘಟನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದ ಸಂಘಟನೆ ಅಲ್ಲ. ಮೊದಲಿನಿಂದಾನೂ ಸ್ವಾತಂತ್ರ್ಯ ಹೋರಾಟಗಾರರನ್ನ ಅನುಮಾನದಿಂದ ನೋಡಿದ ಸಂಘಟನೆ ಇದು. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟದ ನೇತೃತ್ವವನ್ನ ವಹಿಸಿದ್ದ ಮಹಾತ್ಮ ಗಾಂಧೀಜಿ ಅವರನ್ನ ದೇಶದ್ರೋಹಿ ಅಂತ ಕರೆದ ಸಂಘಟನೆ ಇದು. ಅಲ್ಲದೆ ಗಾಂಧೀಜಿ ಅವರು ಮುಸ್ಲಿಂ ಪರ, ಗಾಂಧೀಜಿ ಇರೋವರೆಗೂ ಈ ದೇಶ ಉದ್ಧಾರ ಆಗಲ್ಲ ಅಂತ ಗಾಂಧೀಜಿ ಅವರ ಹತ್ಯೆಗೆ ಸಂಚನ್ನ ರೂಪಿಸಿದವರು. ಕೊನೆಗೆ ಆರ್ ಎಸ್ ಎಸ್ನ ಕಾರ್ಯಕರ್ತ ನಾಥುರಾಮ್ ಗೋಡ್ಸೆ ಗಾಂಧೀಜಿಯವರನ್ನ ಕೊಲೆ ಮಾಡಿದಾಗ ಅದನ್ನ ಸಂಭ್ರಮ ಪಟ್ಟಿದ್ದ ಸಂಘಟನೆ ಇದು. ಗಾಂಧೀಜಿಯ ಹಂತಕ ನಾಥುರಾಮ್ ಗೋಡ್ಸೆ ಅವರನ್ನ ಆರ್ ಎಸ್ ಎಸ್ ಪೂಜೆ ಮಾಡುತ್ತೆ. BJP ಆರ್ ಎಸ್ ಎಸ್ಗೆ ಕೋಮುವಾದನೇ ಅಜೆಂಡಾ, ಜೀವಾಳ, ರಾಜಕೀಯ ಅಸ್ತ್ರ. ಪ್ರಧಾನಿ ಮೋದಿ ಆದಿಯಾಗಿ BJP ಆರ್ ಎಸ್ ಎಸ್ನ ಎಲ್ಲ ನಾಯಕರು ಕೋಮುದ್ವೇಷವನ್ನೇ ಉಸಿರಾಡ್ತಾ ಅದನ್ನೇ ಉಂಡು ಹಂಚುತ್ತಾ ಇದ್ದಾರೆ. ರಾಜಕೀಯ ಬೇಳೆಯನ್ನ ಬೇಯಿಸಿಕೊಂಡು ಅಧಿಕಾರದ ಲಾಭವನ್ನ ಪಡಿತಾ ಇದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಕೋಮುದ್ವೇಷವನ್ನೇ ಉಗುಳು ಕಾರಿಕೊಳ್ಳುವ ಆರ್ ಎಸ್ ಎಸ್ನ ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಬಾಯಲ್ಲಿ ಇದ್ದಕ್ಕಿದ್ದಂತೆಯೇ ಸೌಹಾರ್ದತೆಯ ಅಣಿ ಮುತ್ತುಗಳು ಉದುರ್ತಾ ಇದೆ. ಅದೇನೇ ಇರಲಿ, ಭಾಗವತ್ ಅವರು ತಮ್ಮ ಸಂಘ ಪರಿವಾರದ ಸುದೀರ್ಘ ಜೀವನದಲ್ಲಿ ಮೊದಲ ಬಾರಿಗೆ ಕೋಮು ಸೌಹಾರ್ದತೆಯ ಅಗತ್ಯಗಳ ಬಗ್ಗೆ ಮಾತಾಡಿದ್ರು. ಇದೀಗ ಎರಡನೆಯ ಬಾರಿಗೆ ಮುಸ್ಲಿಂ ಸಮುದಾಯದ ಬಗ್ಗೆ ಮಾತಾಡಿದ್ದಾರೆ. ಹಾಗಂದ ಮಾತ್ರಕ್ಕೆ ಭಾಗವತ್ ಆಗ್ಲಿ, ಆರ್ ಎಸ್ ಎಸ್ ಆಗ್ಲಿ, BJP ಆಗ್ಲಿ ಇನ್ನು ಮುಂದೆ ಕೋಮುದ್ವೇಷ, ಕೋಮು ಹಿಂಸೆಯನ್ನ ಪ್ರಚೋದನೆ ಮಾಡೋದಿಲ್ಲ, ಮುಸ್ಲಿಂ ಕ್ರಿಶ್ಚಿಯನ್ನರ ವಿರುದ್ಧ ದ್ವೇಷದ ಜ್ವಾಲೆಯನ್ನ ಉಗುಳೋದಿಲ್ಲ ಅಂತ ಏನೂ ಅಲ್ಲ. ಇವರ ಚಾಳಿ ಮುಂದುವರಿಯುತ್ತೆ. ಭಾರತ ಬಹುತ್ವದ ನಾಡು, ಬಹು ಜನಾಂಗ, ಧರ್ಮ, ಸಮುದಾಯಗಳು ನೆಲೆಸಿರೋ ರಾಷ್ಟ್ರ. ಬಹುತೇಕ ಜಗತ್ತಿನ ಎಲ್ಲ ಧಾರ್ಮಿಕ ಸಮುದಾಯಗಳು ಭಾರತದಲ್ಲಿ ನೆಲೆಸಿದಾವೆ. ಆದ್ರೆ ಆ ಎಲ್ಲ ಸಮುದಾಯಗಳ ಮೇಲೆ ಆರ್ ಎಸ್ ಎಸ್ BJP ಯ ಕೋಮು ರಾಜಕಾರಣದ ಕಾರಣದಿಂದಾಗಿ ಹಿಂದುತ್ವ ದ್ವೇಷ ಸವಾರಿಯನ್ನ ಮಾಡ್ತಾ ಇದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಸುಪ್ರೀಂ ಕೋರ್ಟ್ ಅನುಮತಿಯನ್ನ ನೀಡಿ ತೀರ್ಪನ್ನ ನೀಡಿದ ಬಳಿಕ ಅಯೋಧ್ಯೆಯಲ್ಲಿ ರಾಮ ಮಂದಿರ ತಲೆಯನ್ನ ಎತ್ತಿದ ನಂತರ ಕಾಶಿ, ಮಧುರಾ, ಸಂಭಲ್, ಶ್ರೀರಂಗಪಟ್ಟಣ ಸೇರಿದಂತೆ ದೇಶದ ಪ್ರತಿ ಮಸೀದಿಯಲ್ಲೂ ದೇವರ ವಿಗ್ರಹಗಳು, ದೇವಾಲಯಗಳನ್ನ ಹೂಡುವ, ಮಸೀದಿಗಳನ್ನ ವಿವಾದದ ಸ್ಥಳಗಳನ್ನಾಗಿಸೋ ಕುತಂತ್ರ ಹುನ್ನಾರಗಳು ನಡೀತಾ ಇದ್ದಾವೆ. ಇಂತಹ ಸಮಯದಲ್ಲಿನೇ ಭಾಗವತ್ ಅವರು ಪ್ರತಿ ಮಸೀದಿಯಲ್ಲೂ ಶಿವಲಿಂಗವನ್ನ ಹುಡುಕೋ ಅಗತ್ಯ ಇಲ್ಲ ಅಂತ ಪ್ರತಿಪಾದಿಸಿದ್ರು, ಸಲಹೆ ನೀಡಿದ್ರು. ಅವರ ಹೇಳಿಕೆ ಮಹತ್ವದಾಗಿದೆ. ಅಂದಹಾಗೆ ಜಾತ್ಯತೀತ ಭಾರತದ ಪ್ರಧಾನಮಂತ್ರಿ ಮೋದಿಯವರಿಂದ ಅಯೋಧ್ಯೆಯಲ್ಲಿ ಹಿಂದೂ ದೇವಾಲಯದ ಶಂಕುಸ್ಥಾಪನೆಯನ್ನ ಮಾಡಿಸಿ ಅದೇ ಪ್ರಧಾನಿಯಿಂದ ಅದೇ ದೇವಾಲಯವನ್ನ ಉದ್ಘಾಟನೆ ಮಾಡಿಸಿದ್ದು ಕೂಡ ಇದೇ ಮೋಹನ್ ಭಾಗವತ್. ಅಲ್ಲದೆ ಸಂಸತ್ನ ಹೊಸ ಕಟ್ಟಡವನ್ನ ಸಾವರ್ಕರ್ ಜನ್ಮದಿನ ಮೇ ಇಪ್ಪತ್ತೆಂಟರಂದು ಧಾರ್ಮಿಕ ಶ್ಲೋಕಗಳ ಪಠಣಗಳ ಜೊತೆಗೆ ಉದ್ಘಾಟನೆ ಮಾಡುವಂತೆ ಮಾಡಿದ್ದು ಕೂಡ ಇದೇ ಭಾಗವತ್. ಚುನಾವಣಾ ಭಾಷಣಗಳಲ್ಲಿ ಪ್ರಧಾನಿ ಮೋದಿ ಅವರು ಮುಸ್ಲಿಮರ ವಿರುದ್ಧ ಬಹಿರಂಗವಾಗಿ ದ್ವೇಷಪೂರಿತ ಭಾಷಣ ಮಾಡುವಂತೆ ಮಾಡಿದ್ದು ಕೂಡ ಇದೇ ಭಾಗವತ್. ಹೆಡ್ಗೇವಾರ್ ಅವರಿಂದ ಹಿಡಿದು ಮೋಹನ್ ಭಾಗವತ್ ಅವರಿಗೆ ಆರ್ ಎಸ್ ಎಸ್ ಭಾರಿ ದೂರ ಸಾಗ್ಬಿಟ್ಟಿದೆ. ಕೋಮುದ್ವೇಷ ಮತ್ತು ಪ್ರತಿಕಾರಗಳ ಜೊತೆಗೆ ಬೆಳೆದು ಬಂದಿದೆ. ಭಾರತವನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡ್ತೀವಿ ಅಂತ ಪ್ರತಿಪಾದಿಸ್ತಾನೆ BJP ಯನ್ನು ಅಧಿಕಾರದ ಕೇಂದ್ರಕ್ಕೆ ತಂದು ಕೂರಿಸಿದೆ. ಮುಸ್ಲಿಂ ವಿರೋಧಿ ಧೋರಣೆ, ಕೋಮುದ್ವೇಷವನ್ನ ತನ್ನ ಡಿ ಎನ್ ಎ ಒಳಗೊಂಡಿರೋ ಆರ್ ಎಸ್ ಎಸ್ ಸೌಹಾರ್ದ ಭಾರತದ ಮಾತನಾಡೋದು ನಿಜಕ್ಕೂ ಕೂಡ ಹಾಸ್ಯ ಅನ್ಸುತ್ತೆ. ಅದರಲ್ಲಿಯೂ ಮುಸ್ಲಿಂ ಧರ್ಮ ಭಾರತದ ಭಾಗ ಅಂತ ಹೇಳಿರೋದು ನಿಜಕ್ಕೂ ಆಶ್ಚರ್ಯವನ್ನ ಉಂಟು ಮಾಡುತ್ತೆ. ಏನೇ ಆಗ್ಲಿ, ಪ್ರಭಾವಿ ಹಿಂದುತ್ವವಾದಿ ಸಂಘಟನೆಯೊಂದರ ಮುಖ್ಯಸ್ಥರಾಗಿರೋ ಭಾಗವತ್ ಅವರ ಬಾಯಿಯಿಂದ ಕೋಮು ಸೌಹಾರ್ದತೆಯ ಕರೆ ಬರ್ತಾ ಇರೋದು ನಿಜಕ್ಕೂ ಕೂಡ ಒಳ್ಳೆಯ ಬೆಳವಣಿಗೆ. ಭಾರತಕ್ಕೆ ಮುಸ್ಲಿಂ ಧರ್ಮ ಯಾವಾಗ ಬಂದಿತೋ ಆಗ್ಲೇ ಅದು ಭಾರತದ ಭಾಗ ಆಗಿದೆ. ಭಾರತದಲ್ಲಿ ವಾಸಿಸೋ ಮುಸ್ಲಿಮರು ಕೂಡ ಈ ದೇಶದ ನಾಗರಿಕರು ಅಂತ ಹೇಳಿರೋದು ನಿಜಕ್ಕೂ ಕೂಡ ಸಂತಸದ ವಿಷಯ. ಇದನ್ನೇ ಆರ್ ಎಸ್ ಎಸ್ನವರು ಅರ್ಥೈಸ್ಕೊಳ್ಬೇಕಾಗಿದೆ. ಆದ್ರೆ ಈ ಮಾತಿನಿಂದ ಭಾಗವತ್ ಮತ್ತೆ ಯಾವಾಗ ಉಲ್ಟಾ ಹೊಡಿತಾರೋ ಅದನ್ನು ಕೂಡ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.